ನಮಸ್ಕಾರ ಪ್ರೇಕ್ಷಕರೇ, T News Kannada ಚಾನಲ್ಗೆ ಸ್ವಾಗತ. ಪ್ರತಿ ವರ್ಷದಂತೆ ಈ ಬಾರಿಯೂ ರಾಜ್ಯದ ಚಳಿಗಾಲದ ವಿಧಾನಮಂಡಲ ಅಧಿವೇಶನವನ್ನು ಬೆಳಗಾವಿಯಲ್ಲಿ ಡಿಸೆಂಬರ್ ಎಂಟರಿಂದ ನಡೆಸಲು ನಿರ್ಧರಿಸಲಾಗಿದೆ ಎಂದು ಸಭಾಪತಿ ಬಸವರಾಜ ಹೊರಟ್ಟಿ ತಿಳಿಸಿದ್ದಾರೆ. ಶನಿವಾರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಮುಂದಿನ ವಾರ ಬೆಳಗಾವಿ ಜಿಲ್ಲಾಧಿಕಾರಿ ಅವರೊಂದಿಗೆ ಸಭೆ ನಡೆಸುವುದಾಗಿ ತಿಳಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ಈ ಬಗ್ಗೆ ಈಗಾಗಲೇ ಚರ್ಚಿಸಿದ್ದು, ಅವರು ಒಪ್ಪಿಗೆ ನೀಡಿದ್ದಾರೆ ಎಂದು ಹೊರಟ್ಟಿ ಹೇಳಿದ್ದಾರೆ. ಶಾಸಕರಲ್ಲಿ ಅಭಿವೃದ್ಧಿ ವಿಷಯದಲ್ಲಿ ಗಂಭೀರತೆ ಕೊರತೆ ಇದೆ. ಉತ್ತರ ಕರ್ನಾಟಕದ ಶಾಸಕರು ಅಭಿವೃದ್ಧಿ ಬಗ್ಗೆ ಮಾತನಾಡುತ್ತಿಲ್ಲ, ಆದರೆ ದಕ್ಷಿಣ ಕರ್ನಾಟಕ ಶಾಸಕರು ಮಾತನಾಡುತ್ತಾರೆ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ.
ಎಂಟನೇ ತಾರೀಕು ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಮಾಡಲಿಕ್ಕೆ ಡೇಟನ್ನು ತೀರ್ಮಾನ ಮಾಡಿದ್ದೀನಿ. ಮುಖ್ಯಮಂತ್ರಿಗಳೇ ಮುಖ್ಯಮಂತ್ರಿ ಒಪ್ಕೊಂಡಾರ, ಡಿಸೆಂಬರ್ ಎಂಟಕ್ಕೆ ಪ್ರಾರಂಭ.
ಬಟ್ ಸರ್, ಯಾವುದು ಸರಿಯಾಗಿ ಚರ್ಚೆನೇ ಆಗಂಗಿಲ್ಲ ಉತ್ತರ ಕರ್ನಾಟಕದ ಅಥವಾ ಅಭಿವೃದ್ಧಿಗಳ ಬಗ್ಗೆ. ಬಟ್ ಈ ರಾಜಕಾರಣಿಗಳು ಬರ್ತಾರೆ, ಟ್ರಿಪ್ ಮಾಡಿ ಹೋಗ್ತಾರೆ ಅನ್ನೋ ಮಾತು.
ಈಗ ನೋಡಿ, ಏನ ಏನ ಹಂಗಾಗಿದೆ. ನಾನು ಎಷ್ಟೋ ಸರಿ ನೀವು ಹೇಳೋದನ್ನು ಹೇಳಿದ್ದೀನಿ, ಯಾರಿಗೂ ಸೀರಿಯಸ್ನೆಸ್ ಇಲ್ಲ. ಉತ್ತರ ಕರ್ನಾಟಕ ಬರ್ತಾ ನಾವು ಪ್ರತಿ ಬುಧವಾರ ಗುರುವಾರ ಎರಡು ದಿವಸ ಉತ್ತರ ಕನ್ನಡ ಸಮಸ್ಯೆಗಳ ಬಗ್ಗೆ ಫಿಕ್ಸ್ ಮಾಡಿರ್ತೀನಿ. ಅದನ್ನು ಬಿಟ್ಟ ಮಾತಾಡ್ತಾರೆ, ಆ ಕಡೆಯವ್ರು ಮಾತಾಡ್ತಾರೆ, ಈ ಕಡೆಯವ್ರು ಮಾತಾಡೋದಿಲ್ಲ. ನಿಮಗೆ ಹೇಳ್ತೀನಿ, ದಕ್ಷಿಣ ಕರ್ನಾಟಕದವರು ಬೇರೆ ಬೇರೆ ಮಾತಾಡ್ತಾರೆ ಉತ್ತರ ಸಮಸ್ಯೆ, ಬಟ್ ಇವರೇ ಮಾತಾಡೋದಿಲ್ಲ.
ಹ್ಮ್
ಏನು ಮಾಡ್ಬೇಕು ಇದಕ್ಕೆಲ್ಲ? ಈಗ ನಾನು ಆಗಲೇ ಒಂದು ಇದನ್ನು ಮಾಡಿದ್ದೀನಿ, ಒಂದು ಸರ್ಕ್ಯುಲರ್ ಕಳ್ಸಾಕ ನಮ್ಮ ಪಿ ಎಸ್ಗೆ ಡ್ರಾಪ್ ಮಾಡೀನಿ. ಎರಡು ದಿವಸ ಕಳಿಸ್ತೀನಿ ಬೆಳಗಾವಿ ಅಧಿವೇಶನ.
ಸರ್
ನಾನು ಈಗ ಮೂವತ್ತನೇ ತಾರೀಕು ಮೂವತ್ತೊಂದಕ್ಕೆ ಮೀಟಿಂಗ್ ಇಟ್ಕೊಂಡಿದ್ವಿ, ಆ ಡಿ ಸಿ ಎಲ್ ಹೋಗ್ತಾರಂತ, ಅದಕ್ಕೆ ಡೇಟ್ ನೆಕ್ಸ್ಟ್ ಹೇಳ್ತೀನಿ.
ಸರ್
ಮಾಡಿ ಈ ಸರಿ ಆ ಥರ ಆಗ್ಲಂಗೆ ನೋಡ್ಕೊಳ್ತೀನಿ ಅನ್ನೋದು ನಾನು ಸಂಪೂರ್ಣ ನಿಮ್ಮ ಭರವಸೆಯನ್ನು ಕೊಡ್ತೀನಿ.
ಅಂದ್ರೆ ಸರ್, ಯಾಕಂದ್ರೆ ನೀವು ಉತ್ತರ ಕರ್ನಾಟಕದವ್ರು ಇದ್ದೀರಿ ಸರ್, ನಿಮ್ಮ ಶಾಸಕರುಗಳ ಧ್ವನಿ ಎತ್ತಲ್ಲ, ಸ್ವಲ್ಪ ಶಾಸಕರಿಗೆ ಒಂದು ಮನವಿ ಮಾಡಿ.
ಇಲ್ಲಿಲ್ಲ, ನಾವು ಬೇಕಾದಷ್ಟು ನಾವು ಬೇಕಾದಷ್ಟು ಅಲ್ಲಿ ನಾವೇ ಬೇಕಾದಷ್ಟು ಬಡ್ದಾಡಿದ್ರ ಸಲುವಾಗಿ ಶಾಸಕರ ಮನೆಯೆಲ್ಲ ರೈಟಿಂಗ್ದಾಗ ಕಳಿಸಿ ಮಾಧ್ಯಮದವರು ಬಿಡುಗಡೆ ಮಾಡ್ತಾರೆ.
ಹ್ಮ್.
ಬಿಡುಗಡೆ ಮಾಡಿ ಈ ಥರ ಆಗಿದೆ, ಈ ಥರ ಹಿಂದಿನ ರೆಫರೆನ್ಸ್ ನಮ್ಮ ಪಿ ಎಸ್ಗೆ ಏನು ರೆಫರೆನ್ಸ್ ತೆಗೀರಿ ಅಂತೇಳಿ ಆ ರೆಫರೆನ್ಸ್ ತೆಗೆದ ಮಾಡಿ ಒಂದು ಲೆಟ್ರ್ ಬರೆದ ಎಲ್ಲರಿಗೂ ನಮ್ಮ ವಿಧಾನ ಪರಿಷತ್ ಎಪ್ಪತ್ತೈದು ಮಂದಿ ಕಳಿಸಿ ಕೊಡ್ತಾರೆ ಅಂತ ಕೆಲಸ ಮಾಡ್ತಾರೆ.